ಬಳ್ಳಾರಿ ಲೋಕಸಭೆ ಕಾಂಗ್ರೆಸ್ ಅಭ್ಯರ್ಥಿ ತುಕಾರಾಂ ಭರ್ಜರಿ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಸಂಡೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನಿಡುಗುರ್ತಿ, ಉತ್ತರಮಲೆ, ಕಾಟಿನಕಂಬ, ಗಿರೇನಹಳ್ಳಿ, ಹುಲಿಕುಂಟೆ, ಕೊಂಡಾಪುರ ಗ್ರಾಮಗಳಲ್ಲಿ ರೋಡ್ ಶೋ ನಡೆಸಿದ್ರು. ಅನ್ಯಾಯದ ವಿರುದ್ಧ ನಡೀತಾ ಇರೋ ಸಮರಕ್ಕೆ ನನ್ನ ಜೊತೆಗೆ ಕೈ ಜೋಡಿಸಿ ಅಂತ ಮನವಿ ಮಾಡಿದ್ರು. ಗ್ಯಾರಂಟಿ ಯೋಜನೆಯ ಮೂಲಕ ಕಾಂಗ್ರೆಸ್ ಪಕ್ಷ ಜನರ ಮನಸ್ಸಿನಲ್ಲಿ ಉಳಿಯುವ ಕೆಲಸ ಮಾಡಿದೆ. ರಾಜ್ಯದ ಮಾದರಿಯಲ್ಲಿ ಕೇಂದ್ರದಲ್ಲಿಯೂ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಯುವಕರು ಮತ್ತು ಮಹಿಳೆಯರ ಬದುಕು ಹಸನಾಗಲಿದೆ ಅಂತ ಹೇಳಿದ್ರು.
ಇವತ್ತು ಯಾವುದೇ ಅಭಿವೃದ್ಧಿ ಇಷ್ಟೆಲ್ಲ ಆಗಿದೆ ಅಂದ್ರೆ ಜವಾಹರ್ಲಾಲ್ ನೆಹರು ಹಿಡ್ಕೊಂಡು ಮನಮೋಹನ್ ಸಿಂಗ್ ಅವ್ರ ಮಠ ಪ್ರಧಾನಮಂತ್ರಿಗಳೇ ನಮ್ಮ ಕೇಂದ್ರದಲ್ಲಿ ಆಗಿದ್ರು. ಅವರು ಕೊಟ್ಟಂತ ಕೊಡುಗೆಗಳು ನಮಗೆ ಇವತ್ತು ಅಚ್ಚಳಿಯಾದಂತಾಗಿ ಇವತ್ತು ಮನೆ ಮನೆಗೆ ತಲುಪಿಸಂತ ಒಂದು ಕಾರ್ಯಕ್ರಮಗಳು ಆಗಿದ್ದಾವೆ. ಸತ್ಯನಪ್ಪ? ಅದರಲ್ಲಿ ಬಹು ಮುಖ್ಯವಾಗಿ ಇವತ್ತೇನಾದ್ರೂ ಅಣ್ಣ ಹೇಳ್ದಂಗೆ 2 ಎಕರೆ 3 ಎಕರೆ ಏನಾದ್ರೂ ಭೂಮಿಗಳು ನಮಗೆ ಸಿಕ್ಕವೆ, ಅದರಿಂದ ಅನ್ನ ಊಟ ಮಾಡ್ತೀವಂದ್ರೆ ಉಳುವವನೇ ಒಡೆಯ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ಸತ್ಯ ಏನಪ್ಪ? ಇದರಲ್ಲಿ 3 ಎಕರೆ 5 ಎಕರೆ ಇವತ್ತು 1972ರಲ್ಲಿ ಇವತ್ತು ಕಾರ್ಯಕ್ರಮ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು, ಮನಮೋಹನ್ ಸಿಂಗ್ ಅವರಿದ್ದಾಗ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು. ಇದು ಬಹು ಮುಖ್ಯವಾಗಿ ಆರ್ಟಿಕಲ್ 371J ಕಲ್ಯಾಣ ಕರ್ನಾಟಕದ ಇವತ್ತೇನು ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತಂದು ಇವತ್ತು ಈ 6 ಜಿಲ್ಲೆಗಳಿಗೆ ಇವತ್ತು ಅನುಕೂಲ ಆಗ್ಬೇಕು, ಆ ಬಡವರಿಗೆ, ಯುವಕರಿಗೆ, ಜನರಿಗೆ ಅನುಕೂಲ ಆಗ್ಬೇಕು ಅಂತೇಳಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.